ನಮಸ್ತೆ ಸ್ನೇಹಿತರೆ, ರತ್ನನ್ ಕಿಚನ್ಗೆ ಸ್ವಾಗತ. ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಾನಿವತ್ತು ಸ್ವೀಟ್ ಕಡುಬು ಮಾಡ್ಬೇಕಂತ ಅನ್ಕೊಂಡಿದ್ದೀನಿ ಹಬ್ಬದ ಪ್ರಯುಕ್ತ. ಅದನ್ನ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಸ್ವೀಟ್ ಕಡುಬಿಗೆ ಏನೇನು ಪದಾರ್ಥಗಳು ಬೇಕಂತ ನೋಡೋಣ. ಹುರ್ಗಡ್ಲೆ, ಬೆಲ್ಲ, ತೆಂಗಿನಕಾಯಿ ತುರಿ ಮತ್ತು ಏಲಕ್ಕಿ ಕಾಯಿ. ಸ್ವೀಟ್ ಕಡುಬಿಗೆ ಬೇಕಾಗಿರೋದು ಒಂದು ಬೌಲ್ ಕಡಲೆ, ಹುರ್ಗಡ್ಲೆ ಮತ್ತು ಬೆಲ್ಲ, ಬೆಲ್ಲದ ಪುಡಿ, ತೆಂಗಿನಕಾಯಿ ತುರಿ ಒಂದು ಕಪ್ಪು, ಬಿಳಿ ಎಳ್ಳು ಹುರ್ಕೊಂಡಿದ್ದೀನಿ. ಇದು ಗಸಗಸೆ ಹುರ್ಕೊಂಡಿದ್ದೀನಿ. ಇದೊಂದು ಎರಡು ಸ್ಪೂನು, ಇದೊಂದು ನಾಲ್ಕು ಸ್ಪೂನು ಮತ್ತು ಎರಡು ಏಲಕ್ಕಿ ಕಾಯಿ. ಕಡುಬು ಮಾಡೋದಕ್ಕೆ ಮುದ್ದೆ ಮಾಡಬೇಕಲ್ವ, ಅದಕ್ಕೆ ಅಕ್ಕಿ ಹಿಟ್ಟು ಒಂದು ಬೌಲು ಮತ್ತು ಸ್ವಲ್ಪ ಗೋಧಿ ಹಿಟ್ಟು ಹಾಕ್ತಾಯಿದ್ದೀನಿ, ಸ್ವಲ್ಪ ಉಪ್ಪು ರುಚಿಗೆ. ಮೊದಲು ಹುರ್ಗಡ್ಲೆ ಹಾಕೋತಾ ಇದ್ದೀನಿ ರುಬ್ಬೋದಕ್ಕೆ, ಪುಡಿ ಮಾಡ್ಕೊಳ್ಳೋದಕ್ಕೆ. ಕಡಲೆ ಪುಡಿ ಮಾಡ್ಕೊಂಡಿದ್ದೀನಿ. ಇವಾಗ ಹುರಿದಿರೋ ಎಳ್ಳು ಹಾಕೊಳ್ತಾ ಇದ್ದೀನಿ, ಗಸಗಸೆ ಹಾಕೊಳ್ತಾ ಇದ್ದೀನಿ, ಏಲಕ್ಕಿ ಕಾಯಿ ಹಾಕೋತಾ ಇದ್ದೀನಿ. ಇದಿಷ್ಟು ಹಾಕೊಂಡು ಮತ್ತೆ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಬೆಲ್ಲದ ಪುಡಿ ಹಾಕ್ತಾ ಇದ್ದೀನಿ, ಮಿಕ್ಸ್ ಮಾಡ್ತಾ ಇದ್ದೀನಿ. ತೆಂಗಿನಕಾಯಿ ಪುಡಿ ಮಾಡಿರೋದನ್ನ ಹಾಕ್ತಾ ಇದ್ದೀನಿ, ಹಸಿ ತೆಂಗಿನಕಾಯಿ ಇದು. ಈಗ ಮಿಕ್ಸ್ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಮುದ್ದೆಗೆ ಇಟ್ಟಿದ್ದೀನಿ, ನೀರಿಟ್ಟಿದ್ದೀನಿ. ನೀರು ಹಾಕ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ನೀರು ಕುದೀಲಿ, ಆಮೇಲೆ ಹಿಟ್ಟು ಹಾಕೋದು ತೋರಿಸ್ತೀನಿ. ಈಗ ವೀಕ್ಷಕರೇ, ಅಕ್ಕಿ ಹಿಟ್ಟಲ್ಲಿ ಹಾಕಿದ್ರೆ ಒಂದೊಂದ್ಸಲ ಕಡುಬು ಒಡೆದೋಗ್ತವೆ, ಅದಕ್ಕೆ ನಾನು ಒಂದು ಸ್ವಲ್ಪ ಗೋಧಿ ಹಿಟ್ಟು ಹಾಕೊಳ್ತಾ ಇದ್ದೀನಿ, ಅದಕ್ಕೆ ಚೆನ್ನಾಗಿ ಬನ್ನಿ ಬರಲಿ ಅಂತ. ಹಿಟ್ಟು ಹಾಕ್ತಾ ಇದ್ದೀನಿ. ಕೋಲಿ ಇದು ಮುದ್ದೆ ಮಾಡ್ಕೊ ಮಾಡ್ಕೊಳ್ತಾ ಇದ್ದೀನಿ. ಇದು ಅಕ್ಕಿ ಹಿಟ್ಟು ಮತ್ತೆ ಸ್ವಲ್ಪ ಗೋಧಿ ಹಿಟ್ಟೆಲ್ಲ ಮಿಕ್ಸ್ ಮಾಡಿ ಮುದ್ದೆ ಮಾಡ್ತಾ ಇದ್ದೀನಿ.
ಚೆನ್ನಾಗಿ ಬೇಯಬೇಕದು, ಕೈಗೆ ಅಂಟಬಾರ್ದು ಮುದ್ದೆ ಮಾಡೋಕ್ಕೆ. ವೀಕ್ಷಕರೇ, ಮುದ್ದೆ ನೋಡಿ ಈ ಥರ ಕೈಗೆ ಅಂಟಬಾರ್ದು, ಆಯ್ತು, ಈ ಥರ ಬರಬೇಕದು. ನಾನು ಮುಂಚೆ ಸ್ವಲ್ಪ ತೆಗೆದಿಟ್ಕೊಂಡಿದ್ದೀನಿ ನೋಡಿ, ಅದಕ್ಕೆ ಇರಬೇಕು. ವೀಕ್ಷಕರೇ, ಈ ಥರ ನಾದಬೇಕು, ಅದು ಸ್ವಲ್ಪ ನೈಸಾಗಿ ಬರ್ಬೇಕು ಚೆನ್ನಾಗಿ ಮುದ್ದೆ. ವೀಕ್ಷಕರೇ, ಮುದ್ದೆ ಈ ಥರ ಆಗಿದೆ. ಇದನ್ನು ಮಾಡೋದು ಹೇಗೆ ಅಂತ ತೋರಿಸ್ತೀನಿ, ಮಾಡೋಣ. ವೀಕ್ಷಕರೇ, ಇದನ್ನು ಈ ಥರ ನಾದ್ಕೋಬೇಕು. ನಾದಿದ್ರೆ ಚೆನ್ನಾಗೆ ಬರುತ್ತೆ, ಇಲ್ಲ ಅಂದರೆ ಮಧ್ಯ ಮಧ್ಯದಲ್ಲಿ ಕಟ್ಟಾಗ್ಬಿಡ್ತದೆ. ಸಾಕು. ವೀಕ್ಷಕರೇ, ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ಥರ ಮಾಡ್ಕೋಬೇಕು. ಆಮೇಲೆ ಒಸೆಯಕ್ಕೂ ಸ್ವಲ್ಪ ತುಪ್ಪ ಹಾಕೊಳ್ಳಿ. ತಿನ್ನೋಕ್ಕೆಲ್ಲ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ವೀಕ್ಷಕರೇ, ಇದು ಕಡ ಕಡುಬು ಮಾಡೋದು ಇದು. ಇದ್ರಲ್ಲಿ ಕರ್ಜಿಕಾಯಿ ಮಾಡ್ಕೋಬೋದು. ಸೇಮ್ ಇದನ್ನೇ ಹಾಕೋಬೇಕು ಐಟ್ ಪದಾರ್ಥಗಳು. ಇವಾಗ ರೆಡಿ ಮಾಡಿ ಇಟ್ಕೊಂಡಿರೋದನ್ನ ಹಾಕ್ತಾಯಿದ್ದೀನಿ. ನೋಡಿ ವೀಕ್ಷಕರೇ, ಈ ಥರ ಬರುತ್ತೆ. ವೀಕ್ಷಕರೇ, ಇವಾಗ ಸಿಹಿ ಕಡುಬು ರೆಡಿಯಾಗಿದೆ. ನೀವು ಮಾಡಿ ತಿನ್ನಿ, ಟೇಸ್ಟ್ ಮಾಡಿ. ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ. ಗೌರಿ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ತಮ್ಮೆಲ್ಲರಿಗೂ.